ಹರಿದ ಗೋಣಿಯಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನ ಸುಂಕ ಕಂಜಿ. ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಅಳಿಮನದವನ ಭಕ್ತಿ ಇಂತಾಯಿತು, ಕಾಣ ರಾಮನಾಥ ಕಾಣ ರಾಮನಾಥ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಇವತ್ತಿನ ಈ ವಿಡಿಯೋ ತರಗತಿಗೆ ಮನಪೂರ್ವಕವಾಗಿ ಸ್ವಾಗತಿಸ್ತೇನೆ. ಮಕ್ಕಳೇ, ಜೇಡರ ದಾಸಿಮಯ್ಯನವರ ಒಂದು ವಚನದ ಸಾಲನ್ನು ನಿಮ್ಮ ಮುಂದೆ ಸ್ಮರಿಸ್ತಾ ಇದ್ದೇನೆ. ನಿಜವಾದ ವ್ಯಕ್ತಿಯಲ್ಲಿ ಶ್ರದ್ಧೆ ಭಕ್ತಿ ಇಲ್ಲ ಅಂದರೆ ಏನಾಗ್ತದೆ ಅನ್ನೋದಕ್ಕೆ ಈ ಒಂದು ವಚನ ಒಂದು ಒಳ್ಳೆಯ ನಿದರ್ಶನ. ಒಬ್ಬ ಜಿಪುಣ ಜುಗ್ಗ ಅಂತ ಏನು ಹೇಳ್ತೀವಿ, ಆತ ಎಲ್ಲದರಲ್ಲೂ ಉಳಿಸ್ಲಿಕ್ಕೆ ನೋಡ್ತಾನೆ. ತಾನು ಫಸಲನ್ನು ಬೆಳೆದಿದ್ದಾನೆ, ಭತ್ತವನ್ನು ಬೆಳೆದಿದ್ದಾನೆ, ಕಳವೆಯನ್ನು ಬೆಳೆದಿದ್ದಾನೆ, ಅದನ್ನು ತುಂಬಲಿಕ್ಕೂ ಒಂದು ಒಳ್ಳೆ ಚೀಲ ತಂದಿಲ್ಲ, ಚೀಲ ಅಲ್ಲಲ್ಲೇ ತೂತು ಬಿದ್ದು ಹೋಗಿದೆ. ಆ ಹರಿದ ಗೋಣಿಯನ್ನೇ ರಿಪೇರಿ ಮಾಡಿ ಅದರೊಳಗಡೆ ಕಳವೆಯನ್ನು ತುಂಬಿದಾನೆ. ತುಂಬಿದ ಕಳವೆಯನ್ನು ಮಾರಲಿಕ್ಕೆ ಅವನು ಸುಂಕವನ್ನು ಕೊಡಬೇಕು. ಒಂದು ಗಾಡಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅಂದರೆ ಅದಕ್ಕೆ ಈ ಒಂದು ಚೀಲಕ್ಕೆ ಇಷ್ಟು ರೂಪಾಯಿ ಅಂತ ಟ್ಯಾಕ್ಸನ್ನು ಕೊಡಬೇಕು. ಅದನ್ನು ಯಾಕೆ ಕೊಡಲಿ, ತಾನೇ ಅದನ್ನು ಉಳಿಸ್ಕೊಳ್ಬಹುದಲ್ಲ ಅಂತ ಹೇಳಿ ಏನು ಮಾಡ್ದ, ಚೀಲವನ್ನು ತನ್ನ ಹೆಗಲಿಗೆ ಹಾಕ್ಕೊಂಡು ಇಡೀ ರಾತ್ರಿ ಹಗಲು ಹೊತ್ಕೊಂಡು ವ್ಯಾಪಾರಕ್ಕೆ ತೆಗೆದುಕೊಂಡು ಹೋದ. ಆದರೆ ಹರಿದ ಚೀಲ ಅನ್ನೋ ಪ್ರಜ್ಞೆನೇ ಇಲ್ಲ. ನಡೀತಾ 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 ಹೋಗ್ತಿದ್ದಂಗೆನೆ ಚೀಲದಲ್ಲಿರುವ ಕಾಳುಗಳೆಲ್ಲ ಚೆಲ್ಲಿ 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 ಕೊನೆಗೆ ಬರಿಗೋಣಿ ಉಳಿದಿತ್ತಂತೆ. ಹಾಗೆ ನಿಷ್ಠೆ ಇಲ್ಲದ ಭಕ್ತಿ, ಕಲಿಕೆ, ಶ್ರದ್ಧೆ ಇವೆಲ್ಲವೂ ಕೂಡ ಅದು ಪರಿಪೂರ್ಣವಾಗಿರಬೇಕು. ಅಪೂರ್ಣತೆಯಿಂದಿದ್ದರೆ ಖಾಲಿ ಚೀಲದಂತ ಆಗ್ಬಿಡುತ್ತದೆ ಅನ್ನೋದನ್ನು ಒಂದು ಉದಾಹರಣೆಯ ಮೂಲಕವಾಗಿ ನಮ್ಮ ವಚನಕಾರರು ಹೇಳ್ತಾ ಹೋಗ್ತಾರೆ. ಇದನ್ನು ಸ್ಮರಿಸ್ಕೊಳ್ತಾ ಇವತ್ತಿನ ಪಾಠಕ್ಕೆ ಬರೋಣ ಮಕ್ಕಳೇ. ಈಗಾಗಲೇ ಉದಾತ್ತ ಚಿಂತನೆಗಳು ಎಂಬ ಈ ಗದ್ಯ ಪಾಠದಲ್ಲಿ ಈರ್ವರು ಮಹಾನ್ ಚೇತನಗಳ ಚಿಂತನೆಗಳ ಬಗ್ಗೆ ನಾವು ವಿಚಾರ ಮಾಡಿದ್ವಿ. ಈ ವಿಡಿಯೋಗಳು ಒಂದೊಂದು ಚಿಂತನೆ ಒಂದೊಂದು ಭಾಗಗಳಲ್ಲಿ ಪ್ರಸಾರ ಆಯಿತು. ಇವತ್ತು ಉದಾತ್ತ ಚಿಂತನೆಗಳು ಭಾಗ 3ರಲ್ಲಿ ನಾಡಿನ ಯುವ ಚೈತನ್ಯ, ದೇಶ ಕಂಡಂತಹ ಮಹಾನ್ ವೀರ ಭಕ್ತ, ದೇಶಭಕ್ತ, ಧಾರ್ಮಿಕ ಚಿಂತಕ ಸ್ವಾಮಿ ವಿವೇಕಾನಂದ ಅವರ ಒಂದು ಚಿಂತನೆಯನ್ನು ನಾವಿವತ್ತಿನ ಅವಧಿಯಲ್ಲಿ ಕಲಿತೇವೆ. ಅವರ ಚಿಂತನೆಯಲ್ಲಿ ಮೂರು ಅಂಶಗಳು ಅಡಗಿದೆ. ವಿವೇಕಾನಂದರು ಸಂಸ್ಕೃತಿಯ ಅವಶ್ಯಕತೆ ನಮಗೆಷ್ಟಿದೆ, ಆತ್ಮಜ್ಞಾನದ ಸಂಪಾದನೆಯನ್ನು ಮಾಡಬೇಕಾದ್ರೆ ಯಾವ ಮಾರ್ಗವನ್ನು ಅನುಸರಿಸಬೇಕು, ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನೇನು ಮಾಡಬೇಕು ಎನ್ನುವಂತಹ ಮೂರು ಅಂಶಗಳನ್ನು ಈ ಒಂದು ಚಿಂತನೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಾವು ಸ್ವಾಮಿ ವಿವೇಕಾನಂದರ ಸಂಕ್ಷಿಪ್ತವಾದಂತಹ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ ಮಕ್ಕಳೇ. ಇವರ ಬಾಲ್ಯದ ಹೆಸರು ನರೇಂದ್ರ ದತ್ತ ಅಂತ ಹೇಳಿ. ಇವರು ಜನವರಿ 12, 1863ರಲ್ಲಿ ಜನಿಸ್ತಾರೆ. ಇವತ್ತಿಗೂ ಕೂಡ ಇವರ ಜನ್ಮದಿನವನ್ನು ನಾವು ರಾಷ್ಟ್ರೀಯ ಯುವ ದಿನ ಅಂಥೇಳಿ ಆಚರಿಸ್ಕೊಳ್ತಾ ಬರ್ತಾ ಇದ್ದೇವೆ. ಭಾರತ ಕಂಡಂತಹ ಪ್ರಸಿದ್ಧ ತತ್ವಜ್ಞಾನಿ, ದಾರ್ಶನಿಕರು, ಉತ್ತಮ ಚಿಂತಕರು ಸ್ವಾಮಿ ವಿವೇಕಾನಂದರು. ಸಾಮಾಜಿಕ ಸಮಸ್ಯೆಗಳನ್ನು ನಿರ್ಭಯತೆಯಿಂದ ವಿರೋಧಿಸುತ್ತಿದ್ದಂತಹ ವ್ಯಕ್ತಿತ್ವ ಸ್ವಾಮಿ ವಿವೇಕಾನಂದರದ್ದು. ಯುವಕರಲ್ಲಿ ರಾಷ್ಟ್ರಪ್ರೇಮವನ್ನು, ತ್ಯಾಗ ಜೀವನದ ಮಹತ್ವವನ್ನು ಸಾರಿದಂಥವರು ಸ್ವಾಮಿ ವಿವೇಕಾನಂದರು. ಇವರು 4/7/1904ರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇನ್ನೂ ಸಾಕಷ್ಟು ಇವರ ಪರಿಚಯವಿದೆ ಮಕ್ಕಳೇ. ಇವರ ಉದ್ದೇಶ ಏನಾಗಿತ್ತು, ಇವರು ಎಷ್ಟರಲ್ಲಿ ಜನಿಸಿದರು, ಇವರ ಜನ್ಮದಿನವನ್ನು ರಾಷ್ಟ್ರೀಯ ಯುವ ದಿನ ಎಂಬುದಾಗಿ ನಾವು ಆಚರಿಸ್ತೇವೆ ಅನ್ನುವಂತಹ ವಿಷಯವನ್ನು ತಮ್ಮ ಗಮನಕ್ಕೆ ತಂದಿದ್ದೇನೆ. ಈಗ ಸ್ವಾಮಿ ವಿವೇಕಾನಂದರ ಚಿಂತನೆಯನ್ನು ನಾವೀಗ ಒಮ್ಮೆ ಓದೋಣ ಮಕ್ಕಳೇ. ಪುಸ್ತಕವನ್ನು ತೆರೆದುಕೊಳ್ಳಿ. ಉದಾತ್ತ ಚಿಂತನೆಗಳು, ಸ್ವಾಮಿ ವಿವೇಕಾನಂದ. ದೇಶಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನು ನೀಡಿ, ಅವರು ವಿಷಯಗ್ರಹಣ ಮಾಡಿಕೊಳ್ಳುವರು. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದು ಸಂಸ್ಕೃತಿ. ನೀವು ಅವರಿಗೆ ಇದನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಜಗತ್ತಿಗೆ ಜ್ಞಾನರಾಶಿಯನ್ನೇ ಕೊಡಬಹುದು, ಆದರೆ ಅದರಿಂದ ಹೆಚ್ಚು ಪ್ರಯೋಜನವಿಲ್ಲ. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು. ಆಧುನಿಕ ಕಾಲದಲ್ಲಿ ಬೇಕಾದಷ್ಟು ಜ್ಞಾನ ಸಂಪತ್ತು ಪಡೆದ ದೇಶಗಳನ್ನು ನೋಡಿರುವೆವು. ಆದರೆ ಅದರಿಂದ ಏನೂ ಪ್ರಯೋಜನ? ಅವರು ಕಾಡು ಜನರಂತೆ ಇರುವರು, ಅವರಲ್ಲಿ ಸಂಸ್ಕೃತಿ ಇಲ್ಲ. ನಮ್ಮ ಶಾಸ್ತ್ರಗಳಲ್ಲಿ ಹುದುಗಿರುವ ಮಠ ಮತ್ತು ಅರಣ್ಯಗಳಲ್ಲಿ ಅಡಗಿರುವ ಕೆಲವೇ ವ್ಯಕ್ತಿಗಳ ಸ್ವತ್ತಾಗಿರುವ ಆಧ್ಯಾತ್ಮಿಕ ರತ್ನಗಳನ್ನು ದೇಶ ಭಾಷೆಗಳ ಮೂಲಕ ಪ್ರಚಾರ ಮಾಡಬೇಕು. ವೇದ ವೇದಾಂತಗಳ ಮುಖ್ಯ ಪಲ್ಲವಿಯೇ ಶ್ರದ್ಧೆ. ಯಾವ ಶ್ರದ್ಧೆಯ ಮೂಲಕ ನಚಿಕೇತನು ಯಮರಾಜನನ್ನು ಕೂಡ ಸಂದರ್ಶಿಸಿ ಪ್ರಶ್ನೆ ಮಾಡುವುದಕ್ಕೆ ಧೈರ್ಯ ಹೊಂದಿದ್ದನೋ, ಯಾವ ಶ್ರದ್ಧೆಯ ಮೂಲಕ ಪ್ರಪಂಚ ಚಲಿಸುತ್ತಿರುವುದೋ ಅಂತಹ ಶ್ರದ್ಧೆಯು ನಾಶವಾಗುತ್ತಿದೆ. ಇದರ ಪರಿಹಾರಕ್ಕಾಗಿ ಮೊದಲು ಆತ್ಮಜ್ಞಾನ ಪ್ರಚಾರವಾಗಬೇಕು. ಯಾರೂ ದುರ್ಬಲರಲ್ಲ, ಆತ್ಮ ಸರ್ವಶಕ್ತ. ಏಳಿ, ಯಾರಿಗೂ ಮಣಿಯಬೇಡಿ. ನಿಮ್ಮಲ್ಲಿರುವ ಭಗವಂತನನ್ನು ವ್ಯಕ್ತಗೊಳಿಸಿ, ಅದನ್ನು ಅಲ್ಲಗಳೆಯಬೇಡಿ. ಏಳಿ, ದುರ್ಬಲತೆಯ ಪರಾವಶತೆಯಿಂದ ಪಾರಾಗಿ. ಪಾರಾಗುವುದಕ್ಕೆ ಮಾರ್ಗ ನಿಮ್ಮ ಶಾಸ್ತ್ರಗಳಲ್ಲಿಯೇ ಇದೆ. ನಿಜವಾದ ಆತ್ಮನ ವಿಷಯವನ್ನು ನೀವು ಕೇಳಿ ಇತರರಿಗೆ ಬೋಧಿಸಿ. ನಿದ್ರಿಸಿರುವವರನ್ನು ಎಬ್ಬಿಸಿ. ಅವರು ಹೇಗೆ ಜಾಗೃತರಾಗುತ್ತಾರೆ ಎಂಬುದನ್ನು ನೋಡಿ. ಆಗ ಶಕ್ತಿ ಬರುವುದು, ಮಹಿಮೆ ಬರುವುದು, ಶ್ರೇಯಸ್ಸು ಬರುವುದು, ಪಾವಿತ್ರ್ಯ ಬರುವುದು. ಈಗ ನಿದ್ರಿಸುತ್ತಿರುವ ಜೀವ ಜಾಗೃತವಾಗಿ ಕಾರ್ಯೋನ್ಮುಖವಾಗುವಾಗ ಅವನಲ್ಲಿ ಎಲ್ಲ ಕಲ್ಯಾಣ ಗುಣಗಳು ಬರುವವು. ನಿಮ್ಮ ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಿ. ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಿ. ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನು ಜಾಗೃತಗೊಳಿಸಿ. ಅನಂತರ ನೀವು ಎಷ್ಟೇ ಅಲ್ಪವನ್ನು ಸಾಧಿಸಿದರೂ ನೀವು ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಿರಿ ಎಂಬ ತೃಪ್ತಿಯಾದರೂ ಇರುತ್ತದೆ. ಈ ಆತ್ಮದ ಅನಂತರ ಶಕ್ತಿಯನ್ನು ಭೌತಿಕ ಪ್ರಪಂಚದ ಮೇಲೆ ಬೀರಿದರೆ ಹಲವು ಭೌತಿಕ ಬೆಳವಣಿಗೆಗಳಾಗುವವು. ಆಲೋಚನಾ ಪ್ರಪಂಚದ ಮೇಲೆ ಬೀರಿದರೆ ಬುದ್ಧಿ ತನ್ನ ಪರಾಕಾಷ್ಠತೆಯನ್ನು ಮುಟ್ಟುವುದು. ತನ್ನ ಮೇಲೆಯೇ ಅದನ್ನು ಬೀರಿಕೊಂಡರೆ ಮಾನವನು ದೇವನನ್ನಾಗಿ ಮಾಡುವುದು. ಮೊದಲು ನಾವು ದೇವರಾಗೋಣ, ಅನಂತರ ಇತರರನ್ನು ದೇವರಾಗಲು ಅವರಿಗೆ ಸಹಾಯ ಮಾಡೋಣ. ಆದ್ದರಿಂದ ಆರ್ಯಮಾತೆಯ ಪುತ್ರರಿರ, ಎಚ್ಚರಗೊಳ್ಳಿ, ಎದ್ದೇಳಿ, ಸೋಮಾರಿಗಳಾಗಬೇಡಿ, ಗುರಿ ದೊರಕುವವರೆಗೂ ನಿಲ್ಲಬೇಡಿ. ವಿವೇಕಾನಂದರು ಹೇಳ್ತಾರೆ, ಜನರಿಗೆ ದೇಶದ ಭಾಷೆಯಲ್ಲಿ ಭಾವನೆಗಳನ್ನು ನೀಡಿ. ಅಂದರೆ ಮಾನವ ತನ್ನ ಭಾವನೆಗಳನ್ನು ಅಭಿವ್ಯಕ್ತಪಡಿಸಲಿಕ್ಕೆ ಇರುವಂತಹ ಒಂದು ಮಾಧ್ಯಮವನ್ನು ನಾವು ಭಾಷೆ ಅಂತ ಕರಿತೇವೆ. ಇಂತಹ ಭಾಷೆ ಅದು ಸ್ಥಳೀಯವಾಗಿರಬೇಕು. ಉದಾಹರಣೆಗೆ ಮಾತೃಭಾಷೆ ಅಂತ ಹೇಳ್ತೀವಿ. ಮಗುವಿಗೆ ತಾಯಿ ಜನ್ಮ ನೀಡಿದಾಗಲಿಂದಲೂ ಆಕೆ ತನ್ನದೇ ಆದ ಭಾಷೆಯಲ್ಲಿ ಆ ಸ್ಥಳೀಯವಾದ ಕೆಲವು ವಿಷಯಗಳ ಜ್ಞಾನವನ್ನು ಬಿತ್ತುತ್ತಾ ಇರ್ತಾಳೆ. ಆಕೆ ತನ್ನ ಭಾಷೆಯಲ್ಲಿ ಇವರು ತಂದೆ, ಅಪ್ಪ, ಅಮ್ಮ, ಅಜ್ಜಿ, ಅಜ್ಜ, ಅವ್ರನ್ನ ನಮಸ್ಕಾರ ಮಾಡು, ದೇವರಿಗೆ ನಮಸ್ಕಾರ ಮಾಡು, ಊಟವನ್ನು ಮಾಡು, ಈ ರೀತಿ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಅವರಿಗೆ ದೇಶಿ ಭಾಷೆಯ ಮೂಲಕ ಹೇಳ್ಕೊಡ್ಬೇಕು. ಯಾಕೆಂದರೆ ಅವರು ಮಾತೃಭಾಷೆಯ ಮೂಲಕ ಪಡ್ಕೊಂಡಂತಹ ಶಿಕ್ಷಣ ಇದೆಯಲ್ಲ, ತಾಯಿಯಿಂದ ಕಲಿತಂತಹ ಭಾಷೆ ಇದೆಯಲ್ಲ, ಅದು ಬೇಗ ಮನ ಮುಟ್ಟುತ್ತೆ. ಹಾಗಾಗಿ ಬೆಳೆದ ಮೇಲೆ ಮಗು ಆಗಿದ್ದಾಗಿನಿಂದ ಬೆಳೆದ ನಂತರದಲ್ಲಿ ಅವರು ದೇಶೀಯ ಭಾಷೆಯನ್ನು ಕಲಿತಿರ್ತಾರೆ, ಅಂದರೆ ಆ ಪ್ರಾದೇಶಿಕ ಭಾಷೆಯನ್ನು ಕಲ್ತಿರ್ತಾರೆ. ಆ ಭಾಷೆಯಲ್ಲಿ ಜನರಿಗೆ ವಿಷಯವನ್ನು ನೀಡಿ.
ಅವರು ಏನು ಮಾಡ್ತಾರೆ? ವಿಷಯಗ್ರಹಣ ಮಾಡ್ಕೊಳ್ತಾರೆ, ಆಸಕ್ತಿಯಿಂದ ಆ ವಿಷಯವನ್ನು ಆಲಿಸ್ತಾರೆ, ತಿಳ್ಕೊಳ್ತಾರೆ. ಆದರೆ ಅಂತಹ ಜನರಿಗೆ ಮತ್ತೊಂದು ಅವಶ್ಯಕತೆ ಇದೆ. ಜ್ಞಾನವೇನೋ ನಾವು ಅವರಿಗೆ ನೀಡ್ತೇವೆ, ಆದರೆ ಅಂತಹ ಜನರಿಗೆ ಇನ್ನೊಂದು ಅಂಶ ಅವಶ್ಯಕತೆ ಇದೆ. ಏನದು? ಅದು ಸಂಸ್ಕೃತಿ. ಏನು ಸಂಸ್ಕೃತಿ ಅಂದರೆ? ಒಬ್ಬ ಒಳ್ಳೆಯವನಾಗಲಿಕ್ಕೆ ಬೇಕಾದಂತಹ ಆಚಾರ ವಿಚಾರಗಳನ್ನು ನಾವು ಸಂಸ್ಕೃತಿ ಅಂತ ಕರಿತೇವೆ. ಅವರಿಗೆ ಇದನ್ನು ಕೊಡುವ ತನಕ ಪ್ರಗತಿ ಸ್ಥಿರವಾಗಲಾರದೋ. ಜನರಿಗೆ ಕೇವಲ ಭಾವನೆಗಳ ಮೂಲಕ ಜ್ಞಾನವನ್ನಷ್ಟೇ ಕೊಡದಲೆ ಅವರಿಗೆ ಸಂಸ್ಕೃತಿಯನ್ನು ಕೂಡ ಬೆಳೆಸುವಂತಹ ಕೆಲಸವನ್ನು ಮಾಡಬೇಕು. ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ನೋಡಿ, ಯಾರಿಗೆ ಸಂಸ್ಕೃತಿ ಇರುತ್ತೋ ಇವರಿಗೆ ಕೆಟ್ಟದ್ದನ್ನಾಗಲಿ ಕೆಡುಕುಗಳನ್ನಾಗಲಿ ಸಹಿಸಿಕೊಳ್ಳುವಂತಹ ಶಕ್ತಿ ಸಂಸ್ಕೃತಿಗೆ ಇದೆ ಅಲ್ವಾ? ಎಲ್ಲೋ ಒಂದು ಕಡೆ ಜಗಳ ಆಯಿತು, ಏನೋ ಒಂದು ಅವಮಾನ ಆಯಿತು, ಸುಸಂಸ್ಕೃತವಂತರು ಏನು ಮಾಡ್ತಾರೆ? ಅದನ್ನು ಅಯ್ಯೋ ಹಿಂಗಾಯ್ತಲ್ಲ, ಇದನ್ನು ಸರಿದೂಗಿಸ್ಕೊಳ್ಳೋಣ ಅನ್ನೋ ಪ್ರಯತ್ನ ಮಾಡ್ತಾರೆ ಅಲ್ವಾ? ಸಂಸ್ಕೃತಿ ಇಲ್ಲ ಅಂದರೆ ಜಗಳ ಶುರುವಾಗುತ್ತೆ, ಇನ್ನೇನೋ ಒಂದು ಅಪಹರ್ತಕ್ಕೆ ಕಾರಣವಾಗ್ಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು? ಸಂಸ್ಕೃತಿ ಆಘಾತವನ್ನು ಸಹಿಸಿಕೊಳ್ಳುತ್ತದೆ. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ತುಂಬ ಜ್ಞಾನ ಪಡ್ಕೊಂಡಿರ್ತಾರೆ, ಅವಮಾನಗಳನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಇರೋದಿಲ್ಲ, ಫೇಲ್ಯೂರ್ಸ್ಗಳನ್ನು ಎದುರಿಸುವಂತಹ ಶಕ್ತಿ ಇರೋದಿಲ್ಲ. ಆ ಫೇಲ್ಯೂರ್ಸನ್ನು ಎದುರಿಸುವಂತಹ ಸಂಸ್ಕೃತಿಯನ್ನು ನಮ್ಮ ಜನರಿಗೆ ಕೊಡಬೇಕಾಗಿದೆ ಅಲ್ವಾ? ಕೇವಲ ಜ್ಞಾನ ಪಡೆದು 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 ಜ್ಞಾನ ರಾಶಿಯನ್ನು ಸಂಪಾದನೆ ಮಾಡಿಕೊಂಡ್ರೆ ಸಂಸ್ಕೃತಿಯ ಅರಿವು ಕೂಡ ನಮ್ಮ ಜನರಿಗೆ ಇರಬೇಕು ಅಂತ ಹೇಳ್ತಾರೆ. ಜಗತ್ತಿಗೆ ಜ್ಞಾನರಾಶಿಯನ್ನು ಕೊಡಬಹುದು, ಆದರೆ ಅದರಿಂದ ಹೆಚ್ಚು ಪ್ರಯೋಜನ ಇಲ್ಲ. ಎಷ್ಟು ಬೇಕಾದರೂ ಜ್ಞಾನವನ್ನು ಜಗತ್ತಿಗೆ ತಿಳಿಸ್ಬೋದು, ಆದರೆ ಆ ಜ್ಞಾನದಿಂದ ಹೆಚ್ಚು ಪ್ರಯೋಜನ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಸಂಸ್ಕೃತಿ ಅನ್ನೋದು ರಕ್ತಗತವಾಗಿರಬೇಕು, ಹುಟ್ಟಿನಿಂದಲೇ ರಕ್ತಗತವಾಗಿ ಅದು ಬೆಳ್ಕೊಂಡು ಬಂದಿರಬೇಕು. ಆಧುನಿಕ ಕಾಲದಲ್ಲಿ ಬೇಕಾದಷ್ಟು ಜ್ಞಾನ ಸಂಪತ್ತನ್ನು ಪಡೆದಿರುವಂತಹ ದೇಶಗಳನ್ನು ನಾವು ಕಾಣ್ತೇವೆ. ಆದರೆ ಹೆಚ್ಚೆಚ್ಚು ಜ್ಞಾನ ಪಡೆದಂಥ ಇವರಲ್ಲಿ ಒಂದು ಸಂಸ್ಕೃತಿ ಇರೋದಿಲ್ಲ. ಅದು ಏನು ಪ್ರಯೋಜನ? ಅವರು ಕಾಡು ಜನರಂತೆ ಇರುತ್ತಾರೆ, ಅವರಲ್ಲಿ ಸಂಸ್ಕೃತಿ ಇಲ್ಲ. ನೋಡಿ, ಕಾಡು ಜನರಿಗೆ ಸಂಸ್ಕೃತಿ ಇಲ್ಲ. ಉಡುವ ತೊಡುವ, ಮಾತನಾಡಿಸುವ, ಇನ್ನೊಬ್ಬರನ್ನ ಉಪಚರಿಸುವ ಸಂಸ್ಕಾರ ಸಂಸ್ಕೃತಿ ಕಾಡು ಜನರಿಗಿರಲ್ಲ. ಹಾಗೆ ಅತ್ಯಂತ ಹೆಚ್ಚು ಜ್ಞಾನ ಹೊಂದಿರ್ತಾರೆ, ಆದರೆ ಅವರಿಗೆ ಸಾಮಾನ್ಯವಾದಂತಹ ಒಂದು ಸಂಸ್ಕೃತಿಯ ಅರಿವು ಇರೋದಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಈ ಸಂಸ್ಕೃತಿ ನಮ್ಮ ಶಾಸ್ತ್ರಗಳಲ್ಲಿ ಹುದುಗಿರುವ ಮಠಗಳಲ್ಲಿ ನೋಡಿ, ಮಠಾಧಿಪತಿಗಳು ತ್ಯಾಗ ಜೀವನವನ್ನು ನಡೆಸ್ತಿರ್ತಾರೆ. ಅವರು ಜ್ಞಾನ ಸಂಪತ್ತನ್ನು ಪಡ್ಕೊಂಡಿರ್ತಾರೆ. ಈ ಜ್ಞಾನವೆಂಬ ಸಂಪತ್ತನ್ನು ಧಾರೆ ಎರಿಬೇಕು. ಮಠಾಧಿಪತಿಗಳಾಗಿರ್ಬೋದು ಅಥವಾ ಇನ್ನು ಏನು ಹೇಳ್ತಾರೆ, ಅರಣ್ಯಕಗಳಲ್ಲಿ ಅಡಗಿರುವ ಕೆಲವು ವ್ಯಕ್ತಿಗಳ ಸ್ವತ್ತಾಗಿರುವಂತಹದ್ದು. ಅರಣ್ಯಗಳು ಅಂದ್ರೇನು? ಈಗ ವೇದ, ಉಪನಿಷತ್, ಅರಣ್ಯಕಗಳು, ಬ್ರಾಹ್ಮಣಗಳು ಅಂತ ಹೇಳ ಬರ್ತವೆ ಮಕ್ಕಳೇ. ಅಂಥದ್ರಲ್ಲಿ ಈ ವೇದೋಪನಿಷತ್ತುಗಳಲ್ಲಿ, ಅರಣ್ಯಕಗಳಲ್ಲಿ ಇರುವಂತಹ ಜ್ಞಾನ ಇದೆಯಲ್ಲ, ಈ ಜ್ಞಾನವನ್ನು ಅರಣ್ಯದಲ್ಲಿ ವಾಸಿಸುವಂತಹ ಋಷಿ ಮಹರ್ಷಿಗಳು ಪಡೆದಿರ್ತಾರೆ. ಇಂಥವರು ಕೇವಲ ಮಠಗಳಿಗಾಗಲಿ ಅರಣ್ಯಗಳಿಗಾಗಲಿ ಅದು ಸೀಮಿತ ಆಗದಲೆ ಅವರಲ್ಲಿರುವಂತಹ ಸಂಸ್ಕೃತಿ, ಆ ಜ್ಞಾನ ರಾಶಿಯನ್ನು ಯಾರಿಗೆ ಕೊಡಬೇಕು? ಪ್ರಪಂಚಕ್ಕೆ ಸಾರಬೇಕು. ಹಾಗಾಗಿ ಇಂತಹ ಆಧ್ಯಾತ್ಮ ರತ್ನಗಳನ್ನು ದೇಶೀಯ ಭಾಷೆಗಳ ಮೂಲಕ, ಜನರಿಗೆ ಅರಿವಾಗುವಂತಹ ಭಾಷೆಗಳ ಮೂಲಕ ಅದನ್ನು ನೀಡಿದ್ರೆ, ದೇಶಿ ಭಾಷೆಯ ಅರಿವು ಮೂಡಿಸಿದ್ರೆ ಆ ಒಂದು ಸಮಾಜ ಸಂಸ್ಕೃತಿ ಒಂದು ಏಳಿಗೆಯನ್ನು ಕಾಣುತ್ತೆ ಅನ್ನುವಂಥದ್ದಕ್ಕೆ ಮನುಷ್ಯನಿಗೆ ಯಾಕೆ ಸಂಸ್ಕೃತಿಯ ಅವಶ್ಯಕತೆ ಇದೆ ಎಂಬುದನ್ನು ಇಲ್ಲಿ ಸ್ವಾಮಿ ವಿವೇಕಾನಂದರು ವಿವರಿಸ್ತಾ ಹೋಗ್ತಾರೆ. ತದನಂತರ ಇವರು ಹೇಳ್ತಾರೆ, ಆತ್ಮಜ್ಞಾನದ ಸಂಪಾದನೆ ಮಾಡ್ಕೊಳ್ಳಿ. ಏನಿದು ಆತ್ಮಜ್ಞಾನದ ಸಂಪಾದನೆ? ವೇದ ವೇದಾಂತಗಳ ಮುಖ್ಯ ಪಲ್ಲವಿಯ ಶ್ರದ್ಧೆ. ನೋಡಿ, ವೇದ ಅಂದರೆ ಜ್ಞಾನ. ಈ ವೇದಾಂತ ಒಬ್ಬ ವ್ಯಕ್ತಿಗೆ ಸಿಗಬೇಕು ಅಂದರೆ, ಕಲಿಬೇಕು ಅಂತಾದರೆ ಶ್ರದ್ಧೆ ಇರಬೇಕು. ಏನು ಆ ಶ್ರದ್ಧೆ ಅಂದರೆ ಅನ್ನೋದಕ್ಕೆ ಇಲ್ಲಿ ವಿವೇಕಾನಂದರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಯಾವ ಶ್ರದ್ಧೆಯ ಮೂಲಕ ನಚಿಕೇತನು ಯಮರಾಜನನ್ನು ಕೂಡ ಸಂದರ್ಶಿಸಿ ಪ್ರಶ್ನೆ ಮಾಡುವುದಕ್ಕೆ ಧೈರ್ಯ ಹೊಂದಿದ್ದನೋ. ನೋಡಿ ಮಕ್ಕಳೇ, ಇಲ್ಲಿ ನಚಿಕೇತ ಅನ್ನುವಂತಹ ಒಂದು ಪಾತ್ರ ಬರ್ತಾ ಇದೆ. ಯಾರೀತ ನಚಿಕೇತ? ಉಪನಿಷತ್ತುಗಳಲ್ಲಿ ಕಠೋಪನಿಷತ್ತು ಅನ್ನುವಂತಹ ಒಂದು ಉಪನಿಷತ್ನಲ್ಲಿ ಈತನ ಹೆಸರು ಬಿಂಬಿತ ಆಗುತ್ತೆ. ನಚಿಕೇತ ಆರುಣಿ ಎನ್ನುವಂತಹ ಋಷಿಯ ಮಗ. ಈ ಮುನಿಗಳೇನು ಮಾಡ್ತಿರ್ತಾರೆ, ಯಜ್ಞವನ್ನು ಮಾಡಿ ಅದರಿಂದ ಬಂದಂತಹ ಅಪಾರವಾದಂತಹ ಸಂಪತ್ತನ್ನು ಪಡೆದ ನಂತರ, ಸಾಮಾನ್ಯವಾಗಿ ಯಜ್ಞ ಆದ ಮೇಲೆ ದಾನ ಧರ್ಮಗಳನ್ನು ಮಾಡುವಂಥದ್ದು ಯಜ್ಞದ ನಿಯಮ. ಈ ಮುನಿಗಳೇನು ಮಾಡ್ತಿರ್ತಾರೆ, ತನಗೆ ಬಂದಂತಹ ಆ ಒಂದು ಅತಿಥಿಗಳಿಗೆ, ಅಲ್ಲಿರುವಂತಹ ಬ್ರಾಹ್ಮಣರಿಗೆಲ್ಲ ಬಡಕಲು ಗೋವುಗಳನ್ನು ದಾನ ಮಾಡ್ತಿರ್ತಾನೆ. ಗೋವುಗಳನ್ನು ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ. ಆದರೆ ಬಡಕಲು ಗೋವು ಏನು ಮಾಡ್ಲಿಕ್ಕೆ ಸಾಧ್ಯ? ಹಾಲು ಹಿಂಡೋದಿಲ್ಲ, ವಯಸ್ಸಾಗೋಗಿದೆ. ಇಂತಹ ಆಕಳುಗಳನ್ನು ತಗೊಂಡು ಏನು ಮಾಡ್ಲಿಕ್ಕಾಗತ್ತೆ? ಇದನ್ನು ನೋಡ್ದ ನಚಿಕೇತ, ನಮ್ಮ ತಂದೆ ಯಾಕೆ ಇಂತಹ ಆಕಳುಗಳನ್ನು ದಾನವಾಗಿ ಕೊಡ್ತಾ ಇದ್ದಾರಲ್ಲ, ಇದರಿಂದ ಅವರಿಗೆ ಉಪಯೋಗನಾದರೂ ಏನು, ಇದನ್ನು ನಾನು ತಡಿಬೇಕು ಅಂತ ಹೇಳಿ ನಚಿಕೇತ ಏನು ಮಾಡ್ದ, ತನ್ನ ತಂದೆಗೆ ಬುದ್ಧಿವಾದದ ಮಾತುಗಳನ್ನು ಹೇಳ್ದ. ಆದರೆ ಆತ ಕೇಳಲಿಲ್ಲ. ಅಪ್ಪ ಅಪ್ಪ, ಯಾಕೆ ಅವುಗಳನ್ನು ದಾನ ಮಾಡ್ತಿದೀಯಾ, ಹಾಗಾದರೆ ನನ್ನನ್ನು ಯಾರಿಗೆ ದಾನ ಕೊಡ್ತೀಯಾ ಅಂತಂದ. ಕೋಪಗೊಂಡಂತಹ ಆ ಮುನಿಗಳು ಏನು ಮಾಡಿದ್ರು, ನಚಿಕೇತನನ್ನು ನಿನ್ನನ್ನು ಯಮಪುರಿಯ ಯಮನಿಗೆ ದಾನ ಕೊಡ್ತೇನೆ ಅಂತ ಹೇಳ್ಬಿಟ್ರು. ಧರ್ಮ ಯುದ್ಧ ಯಜ್ಞ ಯಾಗಾದಿಗಳಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಹೇಳಿದಂತಹ ಮಾತುಗಳನ್ನು ತಪ್ಪದೆ ನಡಿಬೇಕು. ಹಾಗಾಗಿ ಅಪ್ಪ ವಚನಭ್ರಷ್ಟ ಆಗ್ಬಿಡ್ತಾರೆ. ತನ್ನನ್ನು ಯಮಪುರಿಗೆ ಕಳುಹಿಸುವುದಾಗಿ ಹೇಳಿದ್ದಾರೆ. ಹಾಗಾಗಿ ಮತ್ತೆ ಹೋಗಿ ನೆನಪಿಸ್ತಾ, ತಂದೆಯವರೇ ನೀವು ನನ್ನನ್ನು ಯಮಪುರಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಕಳಿಸಿ ಅಂತ ಹೇಳ್ದ.
ಆಗ ಆ ತಂದೆಯವರು ಏನು ಮಾಡ್ತಾರೆ, ಇವನನ್ನು ಯಮಪುರಿಗೆ ಕಳಿಸಿಕೊಡ್ತಾರೆ. ಈತ ಯಮಲೋಕಕ್ಕೆ ಬರ್ತಾನೆ. ಯಮ ಆವಾಗ ಯಮನ ಮನೆಯ ಮುಂದೆ ಬಂದು ಕುತ್ಕೊಳ್ತಾನೆ. ಯಮ ಮನೇಲೇ ಇರೋದಿಲ್ಲ. ಸುಮಾರು 3 ದಿನಗಳ ಕಾಲ ನಚಿಕೇತ ಯಮನ ಆಗಮನಕ್ಕಾಗಿ ಅಲ್ಲೇ ಅವನ ಮನೆಯ ಬಾಗಿಲನ್ನು ಕಾಯ್ತಿರ್ತಾನೆ. ಯಮರಾಜ ಬರ್ತಾನೆ. ನಚಿಕೇತನನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಯಾಕಪ್ಪ, ಸಾಮಾನ್ಯವಾಗಿ ನಾನು ಎಲ್ಲರನ್ನ ಕರೆದ್ರೆ ಬರೋದೇ ಕಷ್ಟ, ನೀನು ನಾನು ಕರೀದಲೇ ಇಲ್ಲಿಗೆ ಬಂದಿದೀಯಾ, ಹಾಗಾಗಿ ನೀನೊಬ್ಬ ಅಭ್ಯಾಗತ, ಅಂದರೆ ಒಬ್ಬ ಅತಿಥಿ ನನಗೆ. ನೀನು ಬಂದ ನಿನ್ನನ್ನು ನಾನು ಸತ್ಕರಿಸಬೇಕಾದದ್ದು ನನ್ನ ಧರ್ಮ ಅಲ್ವಾ? ಹಾಗಾಗಿ ಯಮಧರ್ಮ ಏನು ಮಾಡ್ತಾನೆ, ಆತನ ಕಾಲುಗಳನ್ನು ತೊಳೆದು ಅವನನ್ನು ಸ್ವಾಗತಿಸಿ ಅವನಿಗೆ ಉಪಚಾರವನ್ನು ಮಾಡಿ, ನೀನು ಇಲ್ಲಿ ಬಂದಿದೀಯಾ, ನಿನಗೆ ಯಾವುದಾದ್ರೂ ವರ ಬೇಕಾದರೆ ಕೇಳು ಅಂತ ಹೇಳಿ ಹೇಳ್ತಾನೆ. ಆಗ ನೋಡಿ ನಚಿಕೇತ ಎಂತಹ ಒಳ್ಳೆಯ ವರವನ್ನು ಯಮನಿಂದ ಕೇಳ್ತಾನೆ. ನಿನ್ನಿಂದ ಕಳಿಸಲ್ಪಟ್ಟ ನನ್ನನ್ನು ನನ್ನ ತಂದೆಯವರು ಪ್ರೀತಿಯಿಂದ ಸ್ವೀಕರಿಸುವಂತಾಗಲಿ ಅನ್ನುವಂತಹ ಒಂದು ವರವನ್ನು ಕೇಳ್ತಾನೆ. ನಚಿಕೇತನ ಬುದ್ಧಿಶಕ್ತಿಯನ್ನು ಮೆಚ್ಚಬೇಕು. ಅಂದರೆ ನೀನು ನನ್ನನ್ನು ಇಲ್ಲಿ ಸಜೀವವಾಗಿ ಕಳಿಸ್ತೀಯಾ, ನಮ್ಮ ತಂದೆಯವರು ನನ್ನನ್ನು ಸಂತೋಷದಿಂದ ಒಪ್ಪಿ ಸ್ವೀಕಾರ ಮಾಡ್ತಾರೆ ಅನ್ನೋ ಎಲ್ಲ ಮಾತುಗಳು ಒಂದೇ ವರದಲ್ಲಿ ಈಡೇರಬೇಕು. ಹಾಗೆ ನಿನ್ನಿಂದ ಕಳಿಸಲ್ಪಟ್ಟ ನನ್ನನ್ನು ನಮ್ಮ ತಂದೆಯವರು ಶಾಂತಿಯುತವಾಗಿ ತಾಳ್ಮೆಯಿಂದ ಸ್ವೀಕರಿಸುವಂತಾಗಲಿ ಅಂತ ಒಂದು ವರವನ್ನು ಕೇಳ್ದ. ಇನ್ನು ಎರಡನೇ ವರ, ಈ ಅಗ್ನಿ ಹೋಮ ಹವನಗಳನ್ನು ತಿಳಿಯುವಂತಹ ಅಗ್ನಿಜ್ಞಾನ ಅಂತ ಏನು ಹೇಳ್ತೀವಿ, ಅದರ ಬಗ್ಗೆ ತಿಳಿಯುವಂತಹ ಒಂದು ಮಂತ್ರವನ್ನು, ವರವನ್ನು ಪಡ್ಕೊಂಡ. ಇನ್ನು ಮೂರನೇ ವರ ಅವನು ಆತ್ಮಜ್ಞಾನದ ಪ್ರಾಪ್ತಿಗಾಗಿ ಕೇಳ್ತಾನೆ ಮಕ್ಕಳೇ. ಅಂದರೆ ಈ ವರವನ್ನು ಸಾಮಾನ್ಯವಾಗಿ ಯಾರೂ ಕೊಡೋದಿಲ್ಲ. ಯಾಕೆಂದರೆ ಆತ್ಮದ ಉಗಮ, ಆತ್ಮದ ಜನನ, ಈ ಪ್ರಪಂಚದ ಎಲ್ಲ ವಿಷಯಗಳನ್ನು ತಿಳಿಯುವಂಥ ಶಕ್ತಿ ಆತ್ಮಜ್ಞಾನಕ್ಕಿದೆ. ಅವನೇನು ಹೇಳ್ತಾನೆ, ಅದನ್ನು ಕೊಡ್ಲಿಕ್ಕಾಗ್ದಲೇ ನಿನಗೆ ಬೇಕಾದರೆ 1000 ವರ್ಷಗಳ ಆಯುಷ್ಯವನ್ನು ಕೊಡ್ತೇನೆ, ನಕ್ಷತ್ರ ರಾಜನನ್ನಾಗಿ ನಿನ್ನನ್ನು ಮಾಡ್ತೇನೆ ಅಂತೆಲ್ಲ ಆಮಿಷಗಳನ್ನು ಒಡ್ತಾನೆ. ಆಗ ಶ್ರದ್ಧಾಭಕ್ತಿಯುಳ್ಳಂತಹ ನಚಿಕೇತ ಯಾವುದೇ ಆಮಿಷಕ್ಕೆ ಒಳಗಾಗದೆ ಇಷ್ಟೆಲ್ಲ ಅವನು ಹೇಳ್ತಿದ್ದಾನೆ ಅಂದರೆ ಆತ್ಮವಿದ್ಯೆ ಇನ್ನೂ ಬಹಳ ಬಲಿಷ್ಠವಾದದ್ದು, ಅದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅವನೇನು ಮಾಡ್ತಾನೆ, ತಾನು ಹಠ ಹಿಡಿದು ಅದನ್ನು ಪಡಿಲಿಕ್ಕೆ ಮುಂದಾಗ್ತಾನೆ. ತದನಂತರ ಅದನ್ನು ಯಮ ಅವನಿಗೆ ಬೋಧಿಸ್ತಾನೆ. ಅಂದರೆ ಯಾಕೆ ಈ ಕಥೆಯನ್ನು ನಾನು ಹೇಳಿದೆ, ನಚಿಕೇತನಿಗೆ ತನ್ನ ಆತ್ಮದ ಜ್ಞಾನವನ್ನು ಪಡೆಯಬೇಕೆಂಬ ಶ್ರದ್ಧೆ ಇತ್ತು. ಯಮನನ್ನು ಮಾತನಾಡಿಸಬೇಕೆನ್ನುವಂತಹ ಶ್ರದ್ಧೆಯಿಂದ 3 ದಿನಗಳು ಅಲ್ಲೇ ಕಾದ. ಯಾವುದೇ ಕಾರ್ಯ ಸಾಧನೆ ಮಾಡಬೇಕು ಅಂದರೆ ಅವನಲ್ಲಿ ಮೊದಲು ಶ್ರದ್ಧೆ ಇರಬೇಕು. ಹಾಗೆ ನಚಿಕೇತನು ಕೂಡ ಪ್ರಶ್ನೆ ಮಾಡುವುದರ ಮೂಲಕ ಪ್ರಪಂಚವನ್ನು ಅವನು ಚಲಿಸುತ್ತಿರುವ ಪ್ರಪಂಚದಲ್ಲಿ ಶ್ರದ್ಧೆ ಅನ್ನೋದು ಎಷ್ಟು ಮುಖ್ಯ, ಅದರ ಪರಿಹಾರಕ್ಕಾಗಿ ಮೊದಲು ನಾವು ಆತ್ಮಜ್ಞಾನವನ್ನು ಪ್ರಚಾರ ಮಾಡಬೇಕು, ಆತ್ಮಜ್ಞಾನವನ್ನು ಎಲ್ಲರೂ ಪಡಿಬೇಕು ಅನ್ನುವಂತಹ ಅಂಶವನ್ನು ಹೇಳ್ತಾರೆ. ಹಾಗಾಗಿ ಯಾರೂ ದುರ್ಬಲರಲ್ಲ.
ಯಾರಲ್ಲಿಯೂ ಕೂಡ ದೌರ್ಬಲ್ಯತೆ ಅನ್ನೋದಿಲ್ಲ. ನಚಿಕೇತನೇ ಶ್ರದ್ಧೆಯಿಂದ ಯಮಲೋಕಕ್ಕೆ ಹೋಗಿ ಬಂದ. ಹಾಗಾಗಿ ತಮ್ಮಲ್ಲಿ ಆತ್ಮ ಸರ್ವಶಕ್ತನಾಗಿದ್ದಾನೆ, ಆತ ಸರ್ವಜ್ಞಾನಿ, ಎಲ್ಲವನ್ನೂ ತಿಳಿದಂಥವನು. ಆ ಆತ್ಮವನ್ನು ಮೊದಲು ಏಳಿಸೋಣ. ಯಾರಿಗೂ ಮಣಿಯುವುದು ಬೇಡ ಅಂತ ಹೇಳ್ತಾರೆ. ಸೋಲನ್ನು ಒಪ್ಪಿಕೊಳ್ಳುವುದು ಬೇಡ. ನಮ್ಮಲ್ಲಿರುವ ಭಗವಂತನನ್ನು ಅಭಿವ್ಯಕ್ತಗೊಳಿಸೋಣ, ಎಚ್ಚರಿಸೋಣ. ಅದನ್ನು ಅಲ್ಲಗೆಳೆಯಬೇಡಿ. ನಮ್ಮ ಆತ್ಮವನ್ನು ಹೀಯಾಳಿಸೋದು ಬೇಡ. ನಮ್ಮಿಂದ ಆಗೋದಿಲ್ಲ, ಅದು ಹೇಗೆ ಸಾಧ್ಯ ಅಂತ ನಾವು ಅದನ್ನು ಅಲ್ಲಗೆಳೆಯೋದು ಬೇಡ. ದುರ್ಬಲತೆಯ ಪರಾವಶತೆಯಿಂದ ಪಾರಾಗಿ, ಆಗದೇ ಇರೋದಿಲ್ಲ ಅನ್ನುವಂತಹ ದೌರ್ಬಲ್ಯ ಗುಣವನ್ನು ಕಿತ್ತೆಸೆದು ಅದರಿಂದ ದೂರವಾಗಿ. ಇದಕ್ಕೆ ಮಾರ್ಗಗಳು ನಿಮ್ಮ ಶಾಸ್ತ್ರಗಳಲ್ಲಿಯೇ ಇದೆ. ಹೇಗೆ ಗೆಲುವನ್ನು ಸಾಧಿಸಬೇಕು ಅನ್ನೋದಕ್ಕೆ ಮಾರ್ಗಗಳನ್ನು ನಮ್ಮ ಶಾಸ್ತ್ರ ಪುರಾಣಗಳು ಹೇಳ್ತಾ ಹೋಗ್ತವೆ. ನಿಜವಾದ ಆತ್ಮದ ವಿಷಯವನ್ನು ನೀವು ಕೇಳಿ ಇತರರಿಗೆ ಬೋಧಿಸಿ. ನಿಜವಾದ ಆತ್ಮ ಅಂದ್ರೇನು, ಆತ್ಮಶಕ್ತಿ ಎಲ್ಲಿದೆ ಅನ್ನೋದನ್ನು ಕೇಳಿ ಇತರರಿಗೆ ಬೋಧಿಸುವ ಪ್ರಯತ್ನವನ್ನು ಮಾಡಿ. ನಿದ್ರಿಸುವವರನ್ನು ಎಬ್ಬಿಸಿ ಅವರು ಹೇಗೆ ಜಾಗೃತಗೊಳ್ಳುತ್ತಾರೆ ಎಂಬುದನ್ನು ನೋಡಿ. ಅಂದರೆ ನಿದ್ರಾವಸ್ಥೆಯಲ್ಲಿ ಮುಳುಗಿ ಆ ಆತ್ಮಜ್ಞಾನದಲ್ಲೇ ತೊಡಗಿ ಯಾವುದೇ ಕೆಲಸಗಳು ಆಗೋದಿಲ್ಲ ಅನ್ನುವಂಥದ್ದನ್ನು ಜಾಗೃತಗೊಳಿಸಿ. ಆಗ ಶಕ್ತಿ ಬರುತ್ತದೆ, ಮಹಿಮೆ ಬರುತ್ತದೆ, ಶ್ರೇಯಸ್ಸು ಬರುತ್ತದೆ. ಅದರಿಂದ ಯಶಸ್ಸು ನಮಗೆ ಸಿಗುತ್ತೆ, ನಮಗೊಂದು ಶಕ್ತಿ ಸಿಗುತ್ತೆ, ನಮಗೊಂದು ಜ್ಞಾನ ಬರುತ್ತೆ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಈಗ ನಿದ್ರಿಸುವ ಜೀವ ಜಾಗೃತವಾಗಿ ಕಾರ್ಯೋನ್ಮುಖವಾಗುವಾಗ ಅವನಲ್ಲಿ ಎಲ್ಲ ಗುಣಗಳು ಕಲ್ಯಾಣದ ಗುಣಗಳು ಬರುತ್ತದೆ. ಹಾಗಾಗಿ ಎಲ್ಲ ಆತ್ಮಜ್ಞಾನವನ್ನು ಪಡಿಬೇಕು, ಇದರ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನು ಇಲ್ಲಿ ವಿವೇಕಾನಂದರು ವಿವರಿಸ್ತಾ ಹೋಗ್ತಾರೆ. ತದನಂತರ ನಿಮ್ಮ ದೇಶದ ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆ ನಿಂತಿದೆ ಅಲ್ವಾ? ನಮ್ಮ ದೇಶ ಪ್ರಗತಿ ಆಗಬೇಕಾದ್ರೆ ನಾವೇನು ಮಾಡಬೇಕು? ನಮ್ಮ ದೇಶದ ಪ್ರಗತಿಯ ಕರ್ತವ್ಯ ನಮ್ಮ ಮೇಲಿದೆ, ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ನಿಂತಿದೆ ಎಂದು ಭಾವಿಸೋಣ, ಕಾರ್ಯೋನ್ಮುಖರಾಗೋಣ. ಮುಂದಿನ ಪೀಳಿಗೆ ಯುವಕರಿಗೆ ವಿವೇಕಾನಂದರು ಸದಾ ಹೇಳ್ತಿದ್ದಂತಹ ಸಂದೇಶ ಇದು. ಮಕ್ಕಳೇ, ಎದ್ದೇಳಿ, ಕಾರ್ಯೋನ್ಮುಖರಾಗಿ ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಿ. ಅಂದರೆ ಈ ಧಾರ್ಮಿಕ ಸಂಸ್ಕೃತಿ, ಧರ್ಮ ಪ್ರಜ್ಞೆ, ಜ್ಞಾನವನ್ನು ಪ್ರತಿ ಮನೆ ಮನೆಗೂ ಸಾರೋಣ. ಎಲ್ಲರಲ್ಲಿಯೂ ಜಾಗೃತಿಯನ್ನು ಮೂಡಿಸೋಣ. ಆತ್ಮದ ವಿಷಯದಲ್ಲಿ ಸುಪ್ತವಾಗಿ ಇರುವಂತಹ ಪಾವಿತ್ರ್ಯವನ್ನು ಜಾಗೃತಗೊಳಿಸೋಣ. ಸಂಸ್ಕೃತಿವಂತರಾಗಿ ಆತ್ಮಜ್ಞಾನವನ್ನು ಎಚ್ಚರಿಸಿ ಅನಂತರ ಏನಾದರೂ ಒಂದು ಸಾಧಿಸೋಣ. ಸ್ವಲ್ಪ ಸಾಧಿಸಿದ್ರೂ ಕೂಡ ಅದು ಒಂದು ಮಹಾ ಆದರ್ಶ, ಮಹಾನ್ ಗುಣ ಎಂಬುದಾಗಿ ನಾವು ಬಾಳಿನಲ್ಲಿ ದುಡಿದು ಮಡಿಬಹುದು, ತೃಪ್ತಿಯನ್ನು ಪಡಬಹುದು ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕು ಅನ್ನೋ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಬಾಳಿನಲ್ಲಿ ತೃಪ್ತಿಯನ್ನು ದೊರಿಬೇಕಾದರೆ ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆ ಇದೆ ಎಂದು ಭಾವಿಸಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಬೇಕು.
ಆತ್ಮದಲ್ಲಿರುವ ಪವಿತ್ರತೆಯನ್ನು ಜಾಗೃತಗೊಳಿಸಬೇಕು. ಎಷ್ಟೇ ಸಾಧಿಸಿದ್ರೂ ಕೂಡ ಅದು ತಮಗೆ ತೃಪ್ತಿಯನ್ನು ಕೊಡುತ್ತೆ. ಹಾಗಾಗಿ ಇವೆಲ್ಲ ಅಂಶಗಳನ್ನು ಅಳವಡಿಸಿಕೊಂಡು ಮಹಾ ಆದರ್ಶಕ್ಕಾಗಿ ನಾವು ಬಾಳಿದರೆ ಬಾಳಿನಲ್ಲಿ ತೃಪ್ತಿ ದೊರೆಯಬಹುದು ಅಂಥೇಳಿ ವಿವೇಕಾನಂದರು ತಮ್ಮ ಚಿಂತನೆಯಲ್ಲಿ ಹೇಳ್ತಾರೆ. ಮಕ್ಕಳೇ, ಇನ್ನು ಮುಂದಿನ ಅಂಶ ನೋಡಿ. ಈ ಆತ್ಮದ ಅನಂತರ ಶಕ್ತಿಯನ್ನು ಭೌತಿಕ ಪ್ರಪಂಚದ ಮೇಲೆ ಬೀರಿದರೆ, ತಾವು ಗಳಿಸಿದ ಆತ್ಮವನ್ನು ಎಚ್ಚರಿಸಿ ಅದರಿಂದ ಜ್ಞಾನವನ್ನು ಪಡ್ಕೊಂಡು ಆ ಶಕ್ತಿಯನ್ನು ನಾವು ಪ್ರಪಂಚದ ಮೇಲೆ ಬೀರೋಣ. ಆಗ ಹಲವು ಭೌತಿಕ ಬೆಳವಣಿಗೆಗಳು ಆಗುತ್ತದೆ. ನಮ್ಮ ದೇಶದಲ್ಲಿ ಪ್ರಗತಿ ಏಳಿಗೆ ಅನ್ನೋದು ಆಗುತ್ತೆ. ಆಲೋಚನಾ ಪ್ರಪಂಚದ ಮೇಲೆ ಬೀರಿದರೆ ಬುದ್ಧಿ ತನ್ನ ಪರಾಕಾಷ್ಠತೆಯನ್ನು ಮುಟ್ಟುತ್ತದೆ. ಹೀಗೆ ಆತ್ಮಜ್ಞಾನ ಸಂಸ್ಕೃತಿಯನ್ನು ನಾವು ಪ್ರಪಂಚದ ಮೇಲೆ ಬೀರಿದ್ದೆ ಆದರೆ ಅದು ಪರಾಕಾಷ್ಠತೆಯನ್ನು ಮುಟ್ಟುತ್ತದೆ. ತನ್ನ ಮೇಲೆ ಬೀರಿಕೊಂಡರೆ ಮಾನವನೇ ದೇವನಾಗುತ್ತಾನೆ ಅಲ್ವಾ? ಆ ಒಳಿತು ಕೆಡುಕುಗಳನ್ನು ಯೋಚನೆ ಮಾಡಿ ಆತ ದೇವರಾಗಬೇಕು. ಅನಂತರ ಇತರರಿಗೆ ದೇವರಾಗಲು ಸಹಾಯ ಮಾಡಬೇಕು. ಆದ್ದರಿಂದ ಆರ್ಯಮಾತೆಯ ಪುತ್ರರಾದ ನೀವುಗಳು ಎಚ್ಚೆತ್ತುಕೊಳ್ಳಿರಿ, ಸೋಮಾರಿತನ ಬೇಡ, ಗುರಿ ದೊರಕುವರೆಗೂ ನಿಲ್ಲಬೇಡಿ, ಎಲ್ಲರಲ್ಲಿಯೂ ಜಾಗೃತಿಯನ್ನು ಮೂಡಿಸಿ ದೇಶದ ಪ್ರಗತಿಗೆ ನೀವು ಸಂಸ್ಕೃತಿಯನ್ನು ನೀಡಿ. ದೇಶದ ಪ್ರಗತಿಗೆ ಆತ್ಮಗೌರವ ಬಹಳ ಮುಖ್ಯ. ದೇಶದ ಪ್ರಗತಿ ಆಗಬೇಕು ಅಂದರೆ ನಾವು ಎಲ್ಲರಿಗೂ ಸಮಬಾಳು ಅನ್ನುವಂಥದ್ದನ್ನು ಮಾಡ್ತಾ ನಾವು ಎಚ್ಚರಿಕೆಯಿಂದ ಇದ್ದಿದ್ದೇ ಆದರೆ ನಮ್ಮ ದೇಶ ಜಾಗೃತವಾಗುತ್ತೆ ಅನ್ನುವಂತಹ ಒಂದು ಸಂದೇಶವನ್ನು ಸ್ವಾಮಿ ವಿವೇಕಾನಂದರ ಚಿಂತನೆಯ ಮೂಲಕ ನಾವು ಕೇಳಬಹುದು. ಮಕ್ಕಳೇ, ಈ ಚಿಂತನೆಗಳು ಎಷ್ಟು ದೇಶಕ್ಕೆ, ನಮ್ಮ ಯುವ ಪೀಳಿಗೆಗೆ ಪೂರಕ ಆಗಿದೆ ಅನ್ನೋದನ್ನು ಈ ಒಂದು ಪಾಠಗಳು ಸಾಕ್ಷೀಕರಿಸುತ್ತೆ ಮಕ್ಕಳೇ. ಹಾಗಾಗಿ ಇಂತಹ ಪಾಠಗಳನ್ನು ಮತ್ತೆ ಮತ್ತೆ ಓದಿ ತಮ್ಮ ಶಿಕ್ಷಕರ ಸಹಾಯದೊಂದಿಗೆ ಮತ್ತಷ್ಟು ವಿಷಯವನ್ನು ತಿಳ್ಕೊಳ್ಳಿ. ಇದುವರೆಗೂ ನನ್ನ ಈ ಒಂದು ವಿಡಿಯೋ ಪಾಠವನ್ನು ಆಲಿಸಿದಿರಿ, ತಮಗೆಲ್ಲರಿಗೂ ಧನ್ಯವಾದಗಳು.